Shakthi Astra News ಗೆ ಸ್ವಾಗತ. ನಾನು ಭುವನೇಶ್ವರಿ.
ಈ ವಾರದ ಸಾಧನೆಯ ಹಾದಿಯಲ್ಲಿ ಕಾರ್ಯಕ್ರಮಕ್ಕೆ ಸ್ವಾಗತ. ಸಾಧನೆ ಎಂಬುದು ಸಾಧಕನ ಸ್ವತ್ತೇ ಹೊರತು ಸೋಮಾರಿಯದ್ದಲ್ಲ ಎಂಬ ಮಾತಿನಂತೆ.
ನಿನಗೇನು ಹುಚ್ಚಿಡ್ದಿದ್ಯಾ? ನಿನಗೇನು ಹುಚ್ಚಿಡ್ದಿದ್ಯಾ? ಓ ಓ, ನೀನ್ ತಿಂದ್ ಜಾಸ್ತಿ ಆಯ್ತು ಕಣೆ, ತಿಂದ್ ಜಾಸ್ತಿ ಆಗಿದ್ಯೇನೆ. ಅಯ್ಯೋ, ನನ್ ತಲೆ ಚಿಟ್ಟ ಹಿಡಿತಾ ಇದೆ. ಅಂದ ಹಾಗೆ ಅಂತಾಳಲ್ಲ ಅವಳು, ಕೊಬ್ಬು ಕಣ್ರಿ.
ಲಕ್ಕಿ, ವಿಚಾರಿಸ್ಕೊಳ್ಳೋ ಇವಳ.
ಏನ ನಿನ್ ಚೇಷ್ಟೆ?
ಏನೋ ನಿಂದು ಚೇಷ್ಟೆ?
ಏ, ನಿನ್ನ ಆಟ ನನ್ನ ಹತ್ರ ನಡೆಯಲ್ಲಮ್ಮ.
ಏಯ್, ನಿನ್ನ ಆಟನೂ ನನ್ನ ಹತ್ರ ನಡೆಯಲ್ಲಮ್ಮ.
ಯಕ್ಕ.
ಇವಳು.
ನಮಸ್ಕಾರ, ನಾನು ನಿಮ್ಮ ಮಂಜುನಾಥ ಸೋಮಶೆಟ್ಟಿಹಳ್ಳಿ. ಈ ವಾರದ ಸಾಧನೆಯ ಹಾದಿಯಲ್ಲಿ ಒಬ್ಬ ವಿಶೇಷ ಸಾಧಕರನ್ನ ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಇವರು ಸಾಧನೆಯ ಹಾದಿಯಲ್ಲಿ ನಡೆದು ಸಾಧನೆಯ ಬೆನ್ನೇರಿ ಹೊರಟವರು. ಇವತ್ತು ಕರ್ನಾಟಕದಾದ್ಯಂತ ಜೂನಿಯರ್ ಮಾಲಾಶ್ರೀ ಅಂತಲೇ ಖ್ಯಾತವಾಗಿರುವಂತಹ ಮೈಸೂರು ಮಂಜುಳಾ, ಇವರ ಹೆಸರನ್ನ ಕೇಳದವರೇ ಇಲ್ಲ. ರಂಗಭೂಮಿ, ಸಮಾಜ ಸೇವೆ, ಹೀಗೆ ಹಲವಾರು ಕ್ಷೇತ್ರಗಳಲ್ಲಿ ಗುರುತಿಸಿಕೊಂಡಿರುವ ಮೈಸೂರು ಮಂಜುಳಾ ಅವರು ಇಪ್ಪತ್ತು ವರ್ಷಗಳಿಂದ ರಂಗಭೂಮಿ ಸೇರಿದಂತೆ ಸಮಾಜ ಸೇವೆಯಲ್ಲೂ ಸಹ ಗುರುತಿಸಿಕೊಂಡಿದ್ದಾರೆ. ಬನ್ನಿ, ಈ ವಾರದ ಸಾಧನೆಯ ಹಾದಿಯಲ್ಲಿ ಜೊತೆಯಾಗಿದ್ದಾರೆ ಮೈಸೂರು ಮಂಜುಳಾ ಅವರು. ನಮಸ್ತೆ. ನಮಸ್ತೆ ಮೇಡಮ್.
ನಮಸ್ತೆ.
ಮೈಸೂರು ಮಂಜುಳಾ, ತಾವು ಜೂನಿಯರ್ ಮಾಲಾಶ್ರೀ ಎಂದಲೇ ಖ್ಯಾತವಾಗ್ತಾ ಇದ್ದೀರಾ. ಹಾಗೆ ಇವತ್ತು ಜೂನಿಯರ್ ಮಾಲಾಶ್ರೀ ಅಂತ ತಮಗೆ ನಾಮಕರಣ ಆಗೋದಕ್ಕೆ ಕಾರಣ ಮತ್ತು ಈ ರಂಗಭೂಮಿ ಬರೋಕ್ಕೆ ತಮಗೆ ಯಾರು ಪ್ರೇರಣೆ?
ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡೋಕ್ಕೂ ಮುಂಚೆ ಸ್ನೇಹಿತರೆ ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಮೈಸೂರು ಮಂಜುಳಾ ಜೂನಿಯರ್ ಮಾಲಾಶ್ರೀ ಮಾತಾಡ್ತಾ ಇದ್ದೀನಿ. ಶಕ್ತಿ ಚಾನಲ್ ಎಲ್ಲ ಪ್ರೇಕ್ಷಕರು ಯಾವ್ಯಾವ ಭಾಗದಲ್ಲಿದ್ದೀರಾ, ಇದನ್ನ ಯಾರ್ಯಾರು ವೀಕ್ಷಣೆ ಮಾಡ್ತಾ ಇದ್ದೀರಾ, ಎಲ್ಲರಿಗೂ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳು. ರಂಗಭೂಮಿಗೆ ಹೇಗೆ ಬಂದ್ರಿ ಅಂತ ಅದಕ್ಕೆ ಈಗಾಗಲೇ ನ್ಯೂಸ್ ಚಾನೆಲ್ಗಳಲ್ಲಿ ನೋಡಿರ್ತೀರಾ, ತುಂಬ ಚಾನೆಲ್ಗಳಲ್ಲಿ ಬಂದಿದೆ, ಹಾಗೆ ಪೇ ಪೇಪರ್ಸಲ್ಲೆಲ್ಲ ಬಂದಿದೆ, ಆರ್ಟಿಕಲೆಲ್ಲ ನನ್ನ ಬಗ್ಗೆ ಬರೆದಿದ್ದಾರೆ. ನನಗೆ ರಂಗಭೂಮಿಗೆ ಈ ಸಿನಿಮಾ ನಂಟು ಬೆಳೆಯೋದು ಹೇಗೆ ಅಂತಂದರೆ, ನಾನು ಪಕ್ಕಾ ಅಂಬರೀಷ್ ಅವರ ಅಭಿಮಾನಿ. ಅಂಬರೀಷ್ ಸರ್ ನೋಡಬೇಕು ಅಂದರೆ ಅಷ್ಟು ಹುಚ್ಚು ನನಗೆ. ನಾವು ಕುಂಬಾರಕೊಪ್ಪಲಲ್ಲಿ ಇದ್ವಿ ಮೈಸೂರಲ್ಲಿ. ಪ್ರತಿ ಸರಿ ಒಂಟಿಕೊಪ್ಪಲಿಗೆ ಓಡಾಗೋದು, ಅವರ ಅಕ್ಕನ ಮನೆ ಅಲ್ಲಿದೆ ಒಂಟಿಕೊಪ್ಪಲಲ್ಲಿ, ಎಂ ಪಿ ಶಂಕರ್ ಸರ್ ಮನೆ ಕಾರ್ನರಲ್ಲಿ ಇತ್ತು. ಅಲ್ಲಿಂದ ಅಲ್ಲೆಲ್ಲೋ ರೈಟ್ ಸೈಡಲ್ಲಿ ಅವ್ರ ಅಕ್ಕನ ಮನೆಗೆ ಬರ್ತಾ ಇರ್ತಾರೆ ಯಾವಾಗಲೂ ಅಂಬರೀಷ್ ಸರ್ ಅಂತ ಹೇಳೋರು. ಅಲ್ಲಿಗೆ ಓಡಾಗೋದು, ಓಡ್ ಬರೋದು, ಹಿಂಗೆ ಅವರ ಒಂದು ನೋಡಬೇಕು ಅನ್ನೋ ಒಂದು ದಾರಿಲೇ ನಾನಿದ್ದೆ. ಆ ಒಂದು ಟೈಮಲ್ಲಿ ಹೃದಯ ಹಾಡಿದ್ದು ಸಿನಿಮಾ ಇತ್ತು. ಅಲ್ಲಿಗೆ ನಾನು ನನ್ನ ಸ್ನೇಹಿತರೆಲ್ಲ ಕರ್ಕೊಂಡು ಹೋದ್ರು ಅಲ್ಲಿಗೆ. ಅವಾಗ ಅಲ್ಲಿ ಅಂಬರೀಷ್ ಸರ್ ಇರಲಿಲ್ಲ, ಮಾಲಾಶ್ರೀ ಮೇಡಮ್ ಇದ್ದರು. ನೋಡ್ಕೊಂಡು ಮತ್ತೆ ಬಂದೆ. ಮತ್ತೆ ಅವ್ರನ್ನ ಪುಸ್ಕಟ್ಟೆ ಗಂಡ ಹೊಟ್ಟೆ ತುಂಬ ಉಂಡ ಅದ್ರಲ್ಲಿ ನೋಡಿದೆ. ನೋಡಂತೂ ಫುಲ್ಲು ನಾನು ಫಿದಾ ಆಗ್ಬಿಟ್ಟೆ. ಏನಪ್ಪ ಅಂಬರೀಷ್ ಸರ್ ಎದುರುಗಡೆ ಸಿಕ್ಕೋ ಭಾಗ್ಯ ಸಿಕ್ತಲ್ಲ ನನಗೆ ಅಂತ ಭಾಳ ಖುಷಿ ಆಯಿತು. ಬಟ್ ಅವ್ರ ಜ ಚಿತ್ರಗಳಲ್ಲಿ ಮಾಡೋದಕ್ಕೆ ಅವಕಾಶ ಆಗಲಿಲ್ಲ ನನಗೆ. ಅವ್ರನ್ನ ಅವ್ರದ್ದು ಒಂದು ಇನ್ನೂರನ ಚಿ ಇನ್ನೂರನೇ ಚಿತ್ರ ಅಂದರೆ ಗೌಡ್ರ ಸಿನಿಮಾ ಅನ್ಸುತ್ತೆ. ಆ ಸಿನಿಮಾಕ್ಕೆ ನಾನು ಮತ್ತೆ ನಮ್ಮ ತಂಗಿಯವ್ರ ಕೈಲಿ ಒಂದು ಮಾಲೆ ಹಾಕ್ಸಿದ್ರು. ಅದೊಂದು ಫೋಟೋ ಇದೆಯೋ ಇಲ್ವೋ ಹುಡುಕ್ಬೇಕು. ಭಾಳ ಸಂತೋಷ ಆಗುತ್ತೆ. ನಾನು ಅವ್ರನ್ನ ನೆರಳಲ್ಲಿ ಇವಾಗ ಬದುಕ್ತಾ ಇದ್ದೀನಿ. ಅವ್ರನ್ನ ನೋಡಬೇಕು ಅಂತ ಬಂದು ಜೂನಿಯರ್ ಮಾಲಾಶ್ರೀ ಆಗಿ ಇಲ್ಲಿವರೆಗೂ ನನ್ನ ಎಂಬತ್ತೈದು ಸಿನಿಮಾಗಳಾಯಿತು. ದೊಡ್ಡ ದೊಡ್ಡ ನಟರ ಜೊತೆ ಮಾಡಿದ್ದೀನಿ. ಹಾಗೆ ರಂಗಭೂಮಿ ಕಲೆಯನ್ನೇ ತೊಡ್ಕೊಂಡು ಹೋಗ್ಬೇಕು ಅನ್ನೋದನ್ನ ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದೀನಿ.
ಬೆಳ್ಳಿ ತೆರೆ ಮತ್ತು ಕಿರುತೆರೆ ಎರಡೂ ರಂಗದಲ್ಲೂ ಕೂಡ ತಾವು ಸೇವೆ ಸಲ್ಲಿಸ್ತಾ ಇದ್ದೀರಿ. ಬೆಳ್ಳಿ ತೆರೆಯಲ್ಲಿ ಸಾಕಷ್ಟು ನಾವು ನಿಮ್ಮ ಮೂವಿಗಳನ್ನು ನೋಡಿದ್ದೀವಿ, ಹಲವಾರು ಚಿತ್ರಗಳನ್ನು ತಾವು ಮಾಡಿದ್ದೀರಿ. ಈಗಿನ ನಿಮ್ಮ ಒಂದು ಆ ಸಿನಿಮಾ ಜರ್ನಿ ಏನಿದೆ, ಹೇಗಿದೆ, ಹೇಗಿತ್ತು, ಈಗ ಹೇಗೆ ನಡೀತಾ ಇದೆ ನಿಮ್ಮ ಜರ್ನಿ?
ಸಿನಿಮಾ ನಾನು ಎರಡು ಸಾವಿರದ ಮೂರಿಂದನೇ ನನ್ನ ಸಿನಿಮಾ ಜರ್ನಿ ಶುರುವಾಯಿತು. ನನ್ನ ಮೊದಲನೇ ಸಿನಿಮಾ ಬಂದು ಮೈಸೂರ ಚಂದ್ರಚಕೋರಿ ಅಂತ ಒಂದು ಸಣ್ಣ ಸಿನಿಗೆ ಕರೆದಿದ್ರು. ಅದರ ಒಂದು ಸಣ್ಣ ಪಾತ್ರ. ಅದರಲ್ಲೇ ದೊಡ್ಡಣ್ಣವರು, ಸುಂದರರಾಜಣ್ಣವರು, ಮತ್ತು ಎಲ್ಲ ದೊಡ್ಡ ದೊಡ್ಡ ನಟರ ನಟರಿದ್ರು. ಅದರ ಒಂದು ಸಣ್ಣ ಡೈಲಾಗು, ಡೈರೆಕ್ಷನ್ ಬಂದು ನಮ್ಮ ಎಸ್ ನಾರಾಯಣ್ ಸರ್ ಅವರು. ಅವರ ಒಂದು ಚಿತ್ರದಲ್ಲಿ ಸ್ಟಾರ್ಟಿಂಗು ನಾನು ಒಂದು ಸಣ್ಣ ಪಾತ್ರ ಮಾಡಿದೆ. ಭಾಳ ಸಂತೋಷ ಆಯ್ತು ಆಯಿತು. ಅಲ್ಲಿಂದ ನಾನು ಎರಡು ಸಾವಿರದ ಮೂರಲ್ಲಿ ಬೆಂಗಳೂರಿಗೆ ಬಂದೆ. ನನ್ನ ಮೊದಲನೇ ಮತ್ತೆ next cinema Swami, Darshan sir cinema. ಅಯ್ಯೋ, ಎಷ್ಟು ಭಯ ಆಗ್ತಾ ಇದೆ ಅಂದರೆ ನನಗೆ, ಏನಪ್ಪ ಇವ್ರ ಜೊತೆ ಇಂಥ ಪಾತ್ರ ನನಗೆ ಸಿಕ್ಕಿದೆ ಅಂತ. ಅವ್ರನ್ನ ಸ್ಟಾರ್ಟಿಂಗ್ ಮಾತೇ ಆಡಿಸಿಲ್ಲ, ಹಂಗೆ ನೋಡ್ತಾ ಇದ್ದೆ. ದರ್ಶನ್ ಸರ್ ಬಂದರು, ಬಂದು ಪೇಜ್ ಡೈಲಾಗ್ ಟಕ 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 ಅಂತ ಹೇಳ್ಬಿಟ್ರು. ಅವ್ರು ನೋಡಿ, ಯಪ್ಪ ದೇವ್ರೆ, ಎಷ್ಟು ಫಾಸ್ಟಾಗಿ ಮಾತಾಡ್ತಾ ಇದಾರೆ, ನಾನು ಹೆಂಗೆ ನನ್ನ ಜೊತೆ ಕಾಂಬಿನೇಷನ್ ಕೊಟ್ಬಿಟ್ರೆ ಏನು ಡೈಲಾಗ್ ಮಾತಾಡಬೇಕು ಅಂತಲೇ ಗೊತ್ತಾಗಲಿಲ್ಲ. ಬಟ್ ಅವಾಗ ಅಷ್ಟೊಂದು ದೊಡ್ಡ ದೊಡ್ಡ ಡೈಲಾಗ್ ಇರಲಿಲ್ಲ, ಸಿಂಪಲ್ ಆಗಿತ್ತು. ನಾನು ನನ್ನ ಮಗ ಒಂದು ಹೋಟ್ಲ್ ಹಾಕ್ಕೊಂಡಿರ್ತೀವಿ. ದುಡ್ಡೇ ಇಂಪಾರ್ಟೆಂಟ್ ಅಂತ ದರ್ಶನ್ ಸರ್ ಹೇಳ್ತಾರೆ. ಆಗ ನಾನು ಪ್ರೆಗ್ನೆಂಟಾಗಿ ಹಾಸ್ಪಿಟ್ಲಿಗೆ ಹೋಗ್ತೀನಿ. ನನ್ನ ಮಗ ಬಂದು, ನೀನು ದುಡ್ಡು ಕೊಟ್ಟರೆ ಎಲ್ಲ ಮಾಡ್ತೀಯ ಅಲ್ವಾ, ನಮ್ಮಮ್ಮ ಹಾಸ್ಪಿಟಲ್ ಒದ್ದಾಡ್ತಾ ಇದ್ದಾರೆ ಅಂತೇಳಿ ಹುಂಡಿ ಹೊಡೆದು ದುಡ್ಡು ಎತ್ಕೊಂಡ್ಬಂದು ಕೊಡ್ತಾರೆ. ಆವಾಗ ಫೈಟ್ ಮಾಡ್ಕೊಂಡು ಬರ್ತಾರೆ. ಆಗ ನಂದೊಂದೆರಡು ಡೈಲಾಗ್ ಇರುತ್ತೆ. ಭಾಳ ಸಂತೋಷ ಆಯಿತು. ಅಂಥವ್ರ ಜೊತೆ ನಾವು ಮಾಡ್ತಾ ಇದ್ದೀವಿ ಅಂದರೆ ಇದಕ್ಕಿಂತ ಭಾಗ್ಯ ಇನ್ನೇನು ಬೇಕು. ಹಾಗೆ ಮುಂದೆ ಬರ್ತಾ ಬರ್ತಾ ಸುದೀಪ್ ಅವ್ರ ಸರ್ ಸಿನಿಮಾ ಒಂದು ಮಾಡಿದೆ, ನಲ್ಲ ಮಾಡಿದೆ. ಆಗಲೂ ತುಂಬ ಅವ್ರನ್ನ ಹತ್ರದಿಂದ ನೋಡುವಂಥ ಅವಕಾಶ ಬಂತು. ತಾರಾ ಮೇಡಮ್ ಇದ್ದರು. ಅದರಲ್ಲಿ ಒಂದು ಸಿಸ್ಟರ್ ಕ್ಯಾರೆಕ್ಟ್ರು ತುಂಬ ಚೆನ್ನಾಗಿದೆ, ಸಾಂಗಲ್ಲೆಲ್ಲ ಬರ್ತೀನಿ. ಅದನ್ನು ಮುಗಿಸ್ಕೊಂಡು ಬಂದರೆ ಅಪ್ಪು ಸರ್ ಸಿನಿಮಾ ಮೂರು ಸಿನಿಮಾ ಮಾಡಿದ್ದೀನಿ. ಆ ದೊಡ್ಡ ಮನೆ ಹುಡುಗರು, ಹುಡುಗರು ಸಿನಿಮಾ, ಮತ್ತು ಪರಮಾತ್ಮ. ಅವ್ರನ್ನ ತುಂಬ ಹತ್ತಿರದ ಮಗುತನ ಮಗುನೇ ಅಪ್ಪು ಸಾರು. ನನ್ನ ಜೂನಿಯರ್ ಮಾಲಾಶ್ರೀ ಅವರೇ ಅಂತಲೇ ಮಾತಾಡಿಸ್ತಾ ಇದ್ರು, ಜೂನಿಯರ್ ಮಾಲಾಶ್ರೀ ಅಂತ. ಅದು ಯಾರು ಹೇಳ್ಕೊಟ್ಟಿದ್ದು ಅಂದರೆ ಸಾಧು ಸರ್ ಹೇಳ್ಕೊಟ್ರು. ಅವ್ರದ್ದು ನಾವು ಜೀ ಕನ್ನಡದ ಕಾರ್ಯಕ್ರಮ ಮಾಡಿದ್ವಿ. ಇವರು ಜೂನಿಯರ್ ಮಾಲಾಶ್ರೀ ಅಂತ ಅಪ್ಪು ಸರ್ಗೆ ಪರಿಚಯ ಮಾಡಿಸಿದ್ರು. ಅವಾಗಿಂದ ಅವರು ಜೂನಿಯರ್ ಮಾಲಾಶ್ರೀ. ಆಗ ರಮೇಶ್ ಸರ್, ರಮೇಶ್ ಭಟ್ ಸರ್ ಬಂದು ನನಗೆ ಒಂದು ಕೆಪಾಲ್ ಕೊಡಿತಾರೆ. ಆಗ ನಾನು ಬೈಕೊಂಡು ಆಚೆ ಬರ್ತೀನಿ. ಇಂಥ ದೊಡ್ಡ ದೊಡ್ಡ ನಟರ ಜೊತೆ ನಾನು ಮಾಡೋದಕ್ಕೆ ಭಾಳ ಅವಕಾಶ ಸಿಕ್ತು ಅಂದರೆ ಕಾರಣ ನನಗೆ ನಮ್ಮ ಇಂಥ ದೊಡ್ಡ ದೊಡ್ಡ ನಟರ ಜೊತೆ ನನಗೆ ಕೆಲಸ ಮಾಡೋದಕ್ಕೆ ಅವಕಾಶ ಸಿಕ್ತು ಅಂತ ಅಂದರೆ ಅದು ನನಗೆ ನಮ್ಮ ಅಂಬರೀಷ್ ಅವರೇ. ಅವ್ರು ನಂಗೆ ದೇವರಾಗಿ ಅವ್ರನ್ನ ನಾನು ನೋಡಬೇಕು ಅಂತ ಹೋದೆ, ಅವ್ರನ್ನೆಲ್ಲ ನಾನು ಬೆಳೀತಾ ಇದ್ದೀನಿ. ಅದೇ ಥರ ಈ ನಿಟ್ಟಿನಲ್ಲಿ ಈಗ ನಂದು ಸಿನಿಮಾ ಎಂಬತ್ತೈದು ಸಿನಿಮಾ ಆಯಿತು. ಎಂಬತ್ತೈದು ಸಿನಿಮಾ ಆಯಿತು. ಏನು ಮಂಜುಳಾ ಎಲ್ಲೂ ಕಾಣೋದೇ ಇಲ್ಲ ಅಂತ ಅನ್ಕೋತಾರೆ, ಬಟ್ ಟಿ ವಿಲೆಲ್ಲ ಬರ್ತಾ ಇರುತ್ತೆ, ನೋಡಿದವ್ರಿಗೆ ಗೊತ್ತಾಗುತ್ತೆ. ಈಗ ಜಸ್ಟ್ ಅಂತಂದರೆ ಹತ್ತತ್ರ ಅಂದರೆ ಟಗರು ಪಲ್ಯ ರಿಲೀಸ್ ಆಯಿತು ಡಾಲಿ ಸರ್ ಅವ್ರದ್ದು. ಅದು ಬಿಟ್ಟರೆ ಈಗ ದೈವ ಅಂತ ಒಂದು ಮಾಡ್ತಾ ಇದ್ದೀವಿ, ಶಬಾಷ್ ಅಂತ ಒಂದು ಮಾಡ್ತಾ ಇದ್ದೀನಿ. ಮತ್ತು ಇನ್ನೊಂದು ಸಿನಿಮಾ ಕಾಲಪತ್ತಾರ್ ಅಂತ ಹೇಳಿ ಹೀರೋ ತಾಯಿ ಕ್ಯಾರೆಕ್ಟ್ರು, ತುಂಬ ದೊಡ್ಡ ಕ್ಯಾರೆಕ್ಟ್ರು. ಆ ಸಿನಿಮಾ ಈಗ ರಿಲೀಸ್ ಹಂತದಲ್ಲಿದೆ. ನೀವೆಲ್ಲ ನೋಡಿ ಸಪೋರ್ಟ್ ಮಾಡಿ ಹರ್ಸಿ, ಭಾಳ ಸಂತೋಷ ಆಗುತ್ತೆ. ಇಂತಿಂಥ ದೊಡ್ಡ ದೊಡ್ಡ ನಟರ ಜೊತೆ ನಾವು ಮಾಡಿದ್ದೀವಲ್ಲ, ಆದ್ರೂ ಅನ್ನೋದು ಆದ್ರೂ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅಂತಂದರೆ ಇನ್ನೂ ದೊಡ್ಡ ದೊಡ್ಡ ಅವಕಾಶಗಳು ಬರಬೇಕು. ನೀವು ಯಾವ ಪಾತ್ರ ಕೊಟ್ಟರು ಮಾಡೋದಕ್ಕೆ ನಾವು ರೆಡಿ ಇದ್ದೀವಿ, ಅವಕಾಶಗಳು ಬೇಕು ನಮಗೆ.
ಸಂಸ್ಥೆನ ಇಟ್ಕೊಂಡು ಅದರಲ್ಲಿ ಸಾಕಷ್ಟು ಕೆಲಸಗಳನ್ನು ಮತ್ತು ಅದರಲ್ಲಿ ಸಾಕಷ್ಟು ಸೇವೆಗಳನ್ನು ರಂಗಭೂಮಿಯಲ್ಲಿ ಸಮಾಜ ಸೇವೆ ತೊಡಗಿಸ್ಕೊಂಡಿದ್ದೀರಿ. ತಮ್ಮ ಸಂಸ್ಥೆ ಬಗ್ಗೆ ಹೇಳಿ ಸ್ವಲ್ಪ.
ಸಂಘ ಮಾಡೋದಕ್ಕೆ ಏನು ಕಾರಣ ಅಂತಂದರೆ, ಹೀಗೆ ನಮ್ಮ ಕಾರಂತು ನೀವು ನೋಡಿದರೆ ಹಿರಿಯ ನಟರವರು ತುಂಬ ನಮ್ಮ ಕೈಲಿ ಡ್ರಾಮಾಗಳನ್ನ ಮಾಡಿಸಿದ್ದಾರೆ. ಹಳ್ಳಳ್ಳಿ ಕರ್ಕೊಂಡೋಗಿ ಒಂದೊಂದು ಸಾಕ್ಷಿ ಚಿತ್ರಗಳನ್ನ ತಗೊಂಡು ಡ್ರಾಮಾ ಮಾಡಿಸಿದ್ರು. ಅವ್ರನ್ನ ನೋಡ್ಕೊಂಡು ನಿಟ್ಟಲ್ಲಿ ನಾನು ಬೆಳೆದಂಥವಳು. ಹಾಗೆ ಅಶ್ವಥ್ ನಾರಾಯಣ್ ಅಂತೇಳಿ ಆಗ ಚಿನ್ನದ ಗೊಂಬೆ ಅಂತ ಒಂದು ನಾಟಕ, ತುಂಬ ಅವ್ರ ಜೊತೆ ಸಾಕಷ್ಟು ಅನುಭವ ಆಗಿದೆ. ಅವರು ವಯಸ್ಸಾದವರು, ಈಗ ಅವರು ಇಲ್ಲ. ಅವರು ಇಷ್ಟು ವಯಸ್ಸಲ್ಲೂ ಉತ್ತರ ಕರ್ನಾಟಕಕ್ಕೆ ಹೋಗಿ ಅಲ್ಲ ಅಲ್ಲಿ ಜನಗಳ ಹತ್ರ ಮಾತಾಡಿಕೊಂಡು ಅಲ್ಲಿ ಜನ ಸೇರಿಸ್ಕೊಂಡು ಹೆಂಗೆ ಕಾರ್ಯಕ್ರಮ ಮಾಡ್ತಾರಪ್ಪ, ಅವ್ರದ್ದು ಒಂದು ಫೋನ್ ಮಾಡಿದ್ರೆ ಸಾಕು, ಆಯಿತು ಸರ್ ನಾನು ಬಂದ್ಬಿಡ್ತೀನಿ ಈ ಕಾರ್ಯಕ್ರಮಕ್ಕೆ, ಆಯಿತು ಆ ಡೇಟ್ ನಾನು ಬರ್ಕೋತೀನಿ ಅಂತ ಬರ್ಕೋತಾ ಇದ್ದೆ. ಅವಾಗ ಸಿನಿಮಾಗಳು ತುಂಬ ಅವಕಾಶಗಳಿದ್ವು. ಆ ಟೈಮಲ್ಲೂ ಸಹ ಅವ್ರನ್ನ ನಾಟಕ ನಾನು ಮಿಸ್ ಮಾಡ್ಕೋತಿರ್ಲಿಲ್ಲ. ಯಾಕೆ ಅಂದರೆ ಅಷ್ಟು ವಯಸ್ಸಲ್ಲೂ ಸಹ ಅವರು ಅಷ್ಟೆಲ್ಲ ಮಾಡ್ತಾ ಇದ್ರಲ್ಲ, ಅವ್ರ ಆಶೀರ್ವಾದ ನಮಗಿರಲಿ, ನಾವು ಮುಂದೆ ಏನಾದರೂ ಮಾಡೋದಕ್ಕೆ ಇವರೇ ನಮಗೆ ಪ್ರೇರಣೆ ಅಂದ್ಕೊಂಡು ಬೆಳ್ಕೊಂಬಂದವರು. ಹಂಗೆ ಮಾಡ್ತಾ ಮಾಡ್ತಾ ಅದೇ ನೀಟಲ್ಲಿ ನಾನು ಈ ನಾಟಕ ಮಾಡ್ತಾ ಇದ್ದಾಗ ಕರಿಬಸವರು ಒಂದು ಮಾತು ಹೇಳಿದ್ರು. ಒಂದು ನಾಟಕ ಮಾಡಿದ್ವಿ ಅರಸೀಕೆರೆಯಲ್ಲಿ, ಮೈಸೂರು ಮಾಲತಿ ಮ್ಯಾಮ್ ಅವ್ರನ್ನ ಹಾಕ್ಕೊಂಡು ಬಸ್ ಕಂಡಕ್ಟ್ರು ಅಂತ. ನೀನು ಯಾಕಮ್ಮ ಸಂಘ ಅಂತ ಮಾಡ್ಕೊಂಡು ಹಿಂಗೆ ಮೂವ್ ಮಾಡ್ಕೊಂಡು ಹೋಗ್ಬಾರ್ದು ಅಂತ, ಹಾಗೆ ಮಾಡೋಣ ಅಂತೇಳಿ ನಾನು ಅವಾಗ ನಾ ಎರಡು ಸಾವಿರದ ಆರು ಏಳರಲ್ಲಿ ನನ್ನ ಸಂಘನ ಸ್ಥಾಪನೆ ಮಾಡಿದ್ವಿ, ಓಂ ಶ್ರೀ ಸಾಯಿರಾಮ್ ಸಾಂಸ್ಕೃತಿಕ ಕಲಾವೇದಿಕೆ ಅಂತ. ಆ ಸಂಘದಲ್ಲಿ ಎಷ್ಟೋ ಬಡ ಕಲಾವಿದರಿಗೆ ಸಂಘದಿಂದ ಒಂದು ಸ್ಕೂಲ್ ಫೀಸ್ ಆಗಿರ್ಬೋದು, ಆ ಇದರಲ್ಲೇ ಕರಿಬಸವ ಸರ್ ಇದ್ದಾಗಲೇ ಒಂದು ಆಗಲೇ ಹೇಳ್ದಾಗೆ ಬಸ್ ಕಂಡಕ್ಟರ್ ನಾಟಕ ಮಾಡಿ ಫೈಟರ್ಸ್ ಮಕ್ಕಳಿಗೆ ಒಂದು ಸ್ವಲ್ಪ ಹೆಲ್ಪ್ ಆಗೋ ಥರ ಮಾಡ್ಕೊಂಡು ಬಂದ್ವಿ. ಹಾಗೆ ಬರ್ತಾ ಬರ್ತಾ ಹಿರಿಯ ದೊಡ್ಡ ದೊಡ್ಡ ಕಲಾವಿದರು ನಮ್ಮನ್ನು ಮರ್ತೇ ಬಿಟ್ಟಿದ್ದಾರಮ್ಮ, ನಮ್ಮನ್ನು ವೇದಿಕೆಗೆ ಕರೆಯಲ್ಲ ಅಂತ ನಮ್ಮ ಶೈಲಶ್ರೀ ಸುದರ್ಶನ್ ಮೇಡಮ್ ಅವರು ಹೇಳಿದ್ರು ನನಗೆ. ನಾನು ಅವ್ರನ್ನ ಮಾತಾಡ್ಸೋಕೆ ಹೋದಾಗ, ಇಲ್ಲಮ್ಮ ನೀವು ಬರಲೇಬೇಕು ನಮ್ಮ ವೇದಿಕೆ, ಹಾಗೆ ನೀವು ನೃತ್ಯನೂ ಸಹ ಮಾಡಬೇಕು. ನಾನೇ ನಾನು ನೃತ್ಯ ಮಾಡ್ತೀನ, ನಾನು ವೇದಿಕೆಯಲ್ಲಿ ಬರ್ದಂದ್ರೆ ಅವ್ರ ಮಕ್ಕದಲ್ಲಿ ಆಗಿದ್ದು ಒಂದು ಸಂತೋಷ ಇದೆಯಲ್ಲ, ಅದನ್ನು ನಾನು ಮರೆಯೋಕ್ಕೆ ಆಗಲ್ಲ ಸರ್. ಫಸ್ಟ್ ಸ್ಟಾರ್ಟಿಂಗು ನಾನು ಅವ್ರ ಮನೆಗೆ ಹೋಗಿ ಕೇಳ್ಕೊಂಡಾಗ ಆ ಒಂದು ನೀಟಿನಲ್ಲಿ ಹಾರ್ಟಿರಮ್ಮ ಮತ್ತು ಮೇಡಮ್ಮು ಮತ್ತು ರೇಖಾದಾಸ್ ಮೇಡಮ್ಮು, ಆ ನಾನು ಸ್ಟಾರ್ಟಿಂಗ್ ಮಾಡಿದಾಗ ಸೀಸನ್ ಒನ್ನಲ್ಲಿ ಮಾಡಿದಾಗ ಹೊರಡಿಸ್ಕೊಡು ತುಂಬ ಹಿರಿಯ ಕಲಾವಿದರು ಬಂದು ನೃತ್ಯ ಮಾಡಿದ್ರು. ಭಾಳ ಸಂತೋಷ ಆಗುತ್ತೆ. ನಮ್ಮ ಒಂದು ಕಲಾವೇದಿಕೆಯಲ್ಲಿ ಇದೇ ಥರ ನಿರಂತರವಾಗಿ ಎಷ್ಟೋ ಜನಕ್ಕೆ ಅವಕಾಶ ಇರಲ್ಲ, ನಮಗೂ ಒಂದು ನಾಟಕ ಕೇಳಿ ಮೇಡಮ್ ಅಂತ ಹೇಳ್ತಾರೆ. ಯಾಕೆ ನೀವು ನಮ್ಮ ನನ್ನ ಸಂಘದಲ್ಲಿ ನಾಟಕ ಮಾಡಿಸ್ತಾ ಖಂಡಿತ ನಿಮ್ಗೆ ಹೇಳ್ತೀನಿ ಅಂತ ಅವ್ರದ್ದು ನಂಬರ್ ಬರೆದಿಟ್ಕೊಂಡು ಹೀಗೆ ನಿರಂತರವಾಗಿ ಒಂದು ಹಿರಿಯ ನಟ ನಟಿಯರನ್ನ ಗುರುತಿಸೋದಾಗ್ಲಿ, ಬಡ ವಿದ್ಯಾರ್ಥಿಗೆ ಏನಾದರೂ ನಮ್ಮ ಕೈಯಿಂದ ಬೇರೆಯವ್ರಿಗೆ ಕೊಡೋದನ್ನ ಅದೇನೋ ಕೆರೆ ನೀರನ್ನು ಕೆರೆ ನೀರನ್ನು ಕೆರೆಗೆ ಚೆಲ್ಲಿ ಅಂತ ಹೇಳ್ತಾರಲ್ಲ, ಹಾಗೆ ಆ ಬೇರೆಯವ್ರು ಏನೋ ಒಂದು ನಾನು ಕೇಳ್ಕೊಂಡಾಗ ಕೊಟ್ಟಂತ ಏನೇ ಇದ್ರು ನಾನು ಅಲ್ಲೇ ಸ್ಟೇಜಲ್ಲಿ ಮುಖಾಂತರ ತಗೊಳ್ಳಿ ನಮ್ಮ ಅಂತ ನಾನು ಕೊಟ್ಟು ಸಹಕರಿಸ್ಕೊಂಡು ಬರ್ತಾ ಇದ್ದೀವಿ. ಇಲ್ಲಿವರೆಗೂ ನಿಮ್ಮೆಲ್ಲರ ಒಂದು ಸಪೋರ್ಟು ಸಹಾಯ ಹೀಗೆ ಇರಲಿ ಅಂತ ಈ ಮೂಲಕ ಕೇಳ್ಕೊತೀನಿ.
ಸಾಯಿರಾಮ್ ಕಲಾ ಸಾಂಸ್ಕೃತಿಕ ವೇದಿಕೆ ಅಂತ ಇಟ್ಕೊಂಡಿದ್ದೀರಿ. ಹಾಗೆ ಮುಂದಿನ ಒಂದು ಕಾರ್ಯಕ್ರಮ ಎಲ್ಲಿ ಇಟ್ಕೊಂಡಿದ್ದೀರಿ, ಅದರ ವಿಶೇಷತೆಗಳನ್ನು ಯಾರೆಲ್ಲ?
ಪ್ರಶ್ನೆನೇ ಕೇಳಿದ್ರಿ. ಆ ನಮ್ಮ ಸಂಘದಿಂದ ಓಂ ಶ್ರೀ ಸಾಯಿರಾಮ್ ಸಾಂಸ್ಕೃತಿಕ ಕಲಾವೇದಿಕೆಯಿಂದ ಓಲ್ಡ್ is gold ಹಳೆ ನೆನಪು ಹೊಸ ಹುರುಪು ಕರೋಕೆ ಗಾಯನ ಮಾಡಬೇಕು ಅಂತ ಪ್ಲಾನ್ ಮಾಡಿದ್ದೀನಿ. ಅದು ಎಲ್ಲಿ ಅಂತಂದ್ರೆ ಮೈಸೂರು ಟೌನ್ ಹಾಲ್, ಜೂನ್ ಇಪ್ಪತ್ತೊಂಬತ್ತು ಶನಿವಾರ. ಇದಕ್ಕೆ ಪ್ರೇರಣೆ ಯಾರು ಅಂತ ಅಂದ್ರೆ ಮೈಸೂರು ಜಿಲ್ಲೆ ಚಿನ್ನ ಬೆಳ್ಳಿ ಕೆಲಸಗಾರರ ಅಭಿವೃದ್ಧಿ ಸಂಘದ ರವಿ ಪ್ರಕಾಶ್ ಸರ್ ಬಿ, ನಮ್ಮ ಸಂಘದ ಗೌರವ ಅಧ್ಯಕ್ಷರು. ಹಾಗೆ ನಮ್ಮ ಸಂಘದ ಅಧ್ಯಕ್ಷರಾದ ಲಯನ್ ಟಿ ಸುರೇಶ್ ಗೋಲ್ಡ್ ಇವರ ಒಂದು ಸಾರಥ್ಯದಲ್ಲಿ ನಮ್ಮ ಕಾರ್ಯಕ್ರಮ ಸಾಗ್ತಾ ಇದೆ. ತುಂಬಾ ಚೆನ್ನಾಗಿರುತ್ತೆ ಕಾರ್ಯಕ್ರಮ. ತುಂಬಾ ಹಿರಿಯ ನಟರು ಆ ಯಾವ್ಯಾವ ಭಾಗಗಳಿಂದ ಎಲ್ಲ ಬಂದು ಹಾಡಾಡ್ತಾರೆ, ಡ್ಯಾನ್ಸ್ ಮಾಡ್ತಾರೆ. ನಾನು ಇವಾಗಲೇ ಹೇಳ್ಬಿಟ್ರೆ ನಿಮ್ಗೆ ಆ ಮಜಾ ಇರಲ್ಲ. ನಾನಿನ್ನೂ ಆ ತುಂಬಾ ಟೈಮ್ ಇದೆ ಅಲ್ವಾ, ಅದಕ್ಕೆ ಲೇಟ್ ಆಗಿ ಇದನ್ನ ಪ್ರಚಾರ ಮಾಡೋಣ ಅಂತ ಅನ್ಕೊಂಡಿದೀನಿ. ಹಾಗೆ ಯಾರ್ಯಾರು ಖಾಲಿ ಇದ್ದಾರೆ ಆ ಡೇಟಲ್ಲಿ ಹಿರಿಯ ಕಲಾವಿದ್ರು ಅವರು ಡೇಟ್ಕೊಂಡು ನಾನು ನೋಡ್ಕೊಂಡು ನಾನು ತಗೊಂಡು ಮಾಡ್ತಾ ಇದ್ದೀನಿ. ಅದರಲ್ಲೂ ನಮ್ಮ ಕಾರ್ಯಕ್ರಮಕ್ಕೆ ಇಲ್ಲಿವರೆಗೂ ನಿರಂತರವಾಗಿ ಸಪೋರ್ಟ್ ಮಾಡ್ತಾ ಇರೋ ನಮ್ಮ ಆ ಹಾಸ್ಯ ನಟಿಯಾದ ರೇಖಾದಾಸ್ ಮೇಡಮ್ ಅಂತೂ ನಮ್ಮ ಜೊತೆ ಇರ್ತಾರೆ. ಹಾಗೆ ಹಿರಿಯ ನಟರಾದ ಡಿಂಗ್ರಿ ನಾಗರಾಜ್ ಸರ್ ಮೇನ್ ಇದ್ದೇ ಇರ್ತಾರೆ, ಎಂ ಎನ್ ಸುರೇಶ್, ಹೀಗೆ ಹಲವಾರು ನಟರುಗಳು ನಮ್ಮ ಜೊತೆ ಇರ್ತಾರೆ. ಹಾಗೆ junior Rajkumar, junior Ambareesh, junior Shankar, junior Ravichandran, ಹೀಗೆ ಎಲ್ಲರೂ ಇರ್ತಾರೆ. ಇದರಲ್ಲಿ ಇನ್ನೂ ಕೆಲವು ಆರ್ಟಿಸ್ಟ್ಗಳಿಗೆ ನಾನು ಇನ್ನೂ ಡೇಟ್ ಕೊಟ್ಟಿಲ್ಲ, ಎಲ್ಲರೂ ನಮ್ಮ ಕಾರ್ಯಕ್ರಮದಲ್ಲಿ ಇರ್ತಾರೆ. ದಯವಿಟ್ಟು ನೀವು ಆ, ಪ್ರೇಕ್ಷಕರು, ದಯವಿಟ್ಟು ಎಲ್ಲ ಪ್ರೇಕ್ಷಕರು ಬಂದು ನೋಡ್ಬೇಕು ಈ ಕಾರ್ಯಕ್ರಮನ, ಸಖತ್ತಾಗಿ ಎಂಜಾಯ್ ಮಾಡ್ಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ.
ತಾವು ಎರಡ್ ಸಾವಿರದ ಮೂರರಿಂದ ಕೂಡ ರಂಗಭೂಮಿಯಲ್ಲಿ ಇದ್ದೀರಿ. ಆ, ರಂಗಭೂಮಿಯಲ್ಲಿ ಇದ್ಕೊಂಡು ಅವತ್ತಿನ ಒಂದು ಕಾಲಘಟ್ಟ ಮತ್ತು ಇವಾಗಿನ ಚಿತ್ರರಂಗದ ಕಾಲಘಟ್ಟ, ಇವೆರಡರ ವ್ಯತ್ಯಾಸ ಮತ್ತೆ ತಾವು ಈ ಚಿತ್ರರಂಗಕ್ಕೆ, ಈ ಒಂದು ರಂಗಭೂಮಿಗೆ ಏನಾದರೂ ಹೇಳಕ್ ಬಯಸ್ತೀರಾ?
ಹಾ, ನೀವು ಚಿತ್ರರಂಗದ ಬಗ್ಗೆ ಕೇಳಿದ್ರಿ.
ನೋಡಿ, ಚಿತ್ರರಂಗದ ಬಗ್ಗೆ ಹೇಳುವಷ್ಟು ದೊಡ್ಡವಳೇನಲ್ಲ, ಆದ್ರೂ ಆಗಿರೋ ಒಂದು ಸಣ್ಣ ಪುಟ್ಟ ನೋವುಗಳಿರುತ್ತಲ್ಲ ಮನಸ್ಸಲ್ಲಿ, ಅದನ್ನ ಹೇಳೋದಕ್ಕೆ ಈ ಒಂದು ವಾಹಿನಿ ಮುಖಾಂತರ ನಾನು ಇಷ್ಟಪಡ್ತೀನಿ. ತುಂಬ ಇಲ್ಲಿವರೆಗೂ ನಂದು ಹಾಗೆ ಆಗಲೇ ಹೇಳ್ದಾಗೆ ಎಂಬತ್ತೈದು ಸಿನಿಮಾಗಳಾಯಿತು, ಮತ್ತು ನನಗೆ ಬೆಳ್ಳಿ ಕಿರೀಟನೂ ಬಂದಿದೆ, ಹಾಗೆ ಕೆಂಪೇಗೌಡ ಪ್ರಶಸ್ತಿನೂ ಬಂದಿದೆ. ಆದರೂ ನಿರಾಸೆ ಏನು ಅಂತ ಅಂದರೆ ಇನ್ನೂ ನಮಗೆ ಸರಿಯಾದ ಅವಕಾಶಗಳು ಸಿಗ್ತಾ ಇಲ್ಲ. ಎಲ್ಲ ತುಂಬ ಈಗ ಸಿನಿಮಾ ಅಂದ ತಕ್ಷಣನೇ ಫಾಸ್ಟಾಗಿ ಇವ್ರನ್ನ ಆಚೆಯಿಂದ ಕರ್ಸ್ಕೊಂಡ್ಬರ್ಬೇಕು, ಆ ಆರ್ಟಿಸ್ಟ್ ಕರೆಕ್ಟಾಗಿದ್ದಾರೆ, ಈ ಆರ್ಟಿಸ್ಟ್ ಇದಕ್ಕೆ ಸೂಟಬಲ್ ಆಗ್ತಾರೆ ಅಂತ ನಿಮ್ಮ ನಿಮ್ಮಲ್ಲೇ ಒಂದು ಚರ್ಚೆ ಆಗುತ್ತೆ ದೊಡ್ಡ ದೊಡ್ಡ ಸಿನಿಮಾಗಳಿಗೆ. ಯಾಕೆ ನಮ್ಮಂಥ ಎಷ್ಟೋ ಜನ ಬಡ ಕಲಾವಿದರು, ತುಂಬ ಸಾಕಷ್ಟು ಜನ ರಂಗಭೂಮಿ ಕಲಾವಿದರಿದ್ದಾರೆ, ಅವ್ರನ್ನ ಯಾಕೆ ಬಳಸ್ಕೋಬಾರ್ದು? ಮಾತೆತ್ತಿದ್ರೆ ಆಚೆಯಿಂದನೇ ಕರೆಸ್ ಕರಿಬೇಕು ಅಂತ ಯಾಕೆ ನೀವು ಅನ್ಕೋತೀರ ಮನಸ್ಸಲ್ಲಿ? ಯಾಕೆ ಇವ್ರೇನು ಆಕ್ಟಿಂಗ್ ಬರಲ್ವಾ? ನೀವು ಕಾಲದ ಕಾಲಲ್ಲಿ ತೋರಿಸಿದ್ದನ್ನ ಅವರು ತಲೆಗೆ ಹೊತ್ಕೊಂಡು ಮಾಡುವಂಥ ಕಲಾವಿದರಿದ್ದಾರೆ. ಸಾಕಷ್ಟು ನುರಿತ ಕಲಾವಿದರ ಜೊತೆ ನಾನು ಪಾತ್ರಗಳನ್ನ ಮಾಡಿದ್ದೀನಿ. ರಂಗಭೂಮಿಲಂತೂ ಸಾಕಷ್ಟು ಕಲಾವಿದರು, ಅವ್ರಿಗೂ ಒಂದು ಸಿನಿಮಾದಲ್ಲಿ ಬರಬೇಕು, ನಾನು ಬೆಳ್ಳಿತೆರೆ ಮೇಲೆ ಬರಬೇಕು ಅಂತ ತುಂಬ ಆಸೆ ಪಟ್ಟಿರ್ತಾರೆ. ನಿನ್ನೆ ಅಷ್ಟೇ ನಮ್ಮ ಒಂದು ಕಾಮಿಡಿ ಕಿಲಾಡಿನೋ ಯಾವುದೋ ಒಂದು ಬರ್ತಾ ಇತ್ತು, ಬಹಳ ಖುಷಿ ಆಯ್ತು. ಎಂತೆಂಥ ದೊಡ್ಡ ದೊಡ್ಡ ನಾಟಕ ಕಂಪನಿಗಳಿಂದ ಕರ್ಕೊಬಂದು ಪಾತ್ರಗಳನ್ನ ಮಾಡಿಸ್ತಾರೆ, ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ. ನಾವು ಡೈಲಿ ಸೀರಿಯಲ್ ಸಿನಿಮಾ ನೋಡೋ ಟೈಮ್ ಸಿಗಲ್ಲ, ಆದರೂ ಅದನ್ನ ನೋಡಿದ ತಕ್ಷಣ ಹೃದಯ ಕಿತ್ತು ಬಂದ್ಬಿಡುತ್ತೆ, ದುಃಖ ತಡ್ಕೋಬೇಕಾಗತ್ತೆ. ಅಷ್ಟು ನನಗೆ ನನ್ನ ನೋವಾಯ್ತು ಒಂದು ಸೀನ್ ನೋಡಿದೆ, ಭಾಳ ಖುಷಿ ಆಯಿತು. ಅದೇ ಥರ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ, ತುಂಬ ಜನ ಕಲಾವಿದರಿದ್ದಾರೆ, ಬಳಸ್ಕೊಡಿ, ನಮಗೂ ಒಂದು ಒಳ್ಳೆಯ ಅವಕಾಶ ಕೊಡಿ. ನಾವು ಸರಿಯಾದ ಪಾತ್ರಗಳು ಇನ್ನೂ ನಾವು ಮಾಡಿಲ್ಲ ಇದರಲ್ಲಿ. ಈ ಮೂಲಕ ನಾನು ಕೇಳೋದಕ್ಕೆ ಇಷ್ಟಪಡ್ತೀನಿ, ದಯವಿಟ್ಟು ನಮಗೂ ಸಹಕರಿಸಿ, ಕಲೆನ ಪ್ರೋತ್ಸಾಹಿಸಿ, ಕಲಾವಿದರಿಗೆ ಅವಕಾಶ ಕೊಡಿ ಅಂತ ಈ ಮೂಲಕ ಕೇಳ್ಕೊತೀನಿ. ಹಾ, ಹಾಗೆ ನನ್ನ ತಂಗಿನೂ ಕಲಾವಿದೆ ಬರ್ತಿದ್ದಾಳೆ. ಬಾಲತಾ ಶಕ್ತಿ ಟಿ ವಿ ಚಾನಲ್ ಅವ್ರ ಮನೆಗೆ ಬಂದಿದ್ದಾರೆ. ಸೊ ನಾನು ಫಸ್ಟ್ ಇವಳ ಬಗ್ಗೆ ಪರಿಚಯ ಮಾಡಿಕೊಟ್ಬಿಡ್ತೀನಿ ಮಂಜು ಅವರೇ. ಲತಾ, ಮೈಸೂರು ಲತಾ ಅಂತೇಳಿ, ರಂಗಭೂಮಿ ಕಲಾವಿದೆ, ಸಾಮಾಜಿಕ ಮತ್ತು ಹಾಸ್ಯರಸ ಮಂಜರಿಗಳ ಕಾರ್ಯಕ್ರಮ, ಈಗ ಪೌರಾಣಿಕ ಕಲಾವಿದೆ ಕೂಡ ಆಗಿದ್ದಾಳೆ. ಕುರುಕ್ಷೇತ್ರದಲ್ಲಿ ರುಕ್ಮಿಣಿ, ಉತ್ತರೆ, ಮತ್ತು ನಮ್ಮ ಸಂಪೂರ್ಣ ರಾಮಾಯಣದಲ್ಲಿ ಸೀತೆ, ಈ ಪಾತ್ರಗಳನ್ನು ನಿರ್ವಹಿಸ್ತಾ ಇದ್ದಾಳೆ. ತುಂಬ ಬೇರೆ ಬೇರೆ ಪಾತ್ರಗಳೆಲ್ಲ ಮಾಡಿದ್ದಾರೆ. ಈಗ ಸ್ವಲ್ಪ ಮಧ್ಯದಲ್ಲಿ ಗ್ಯಾಪ್ ಆಗಿತ್ತು. ಒಳ್ಳೆ ಡ್ಯಾನ್ಸರು.
ನಮಸ್ತೆ. ನಾನು ಮೊದಲಿಗೆ ಹೇಳಬೇಕು ಅಂದರೆ ತುಂಬ ಭಾಗ್ಯಶಾಲಿ ಅಂತ ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಏಕೆಂದರೆ ನಮ್ಮ ಮೈಸೂರು ಮಂಜುಳವರು ನಮ್ಮ ಅಕ್ಕ, ರಕ್ತ ಹಚ್ಕೊಂಡು ಹುಟ್ಟಿರೋ ಅಕ್ಕ. ನಾನು ಎಲ್ಲೇ ಬಂದರೂ ಎಲ್ಲೇ ಹೋದ್ರೂ ಮೈಸೂರು ಮಂಜುಳವ್ರ ತಂಗಿ ಅಂದರೆ ಕೊಡೋ ಗೌರವನೇ ಬೇರೆ. ಏನೇ ಎನಿ ಒನ್ ಏನೇ ಕಾರ್ಯಕ್ರಮದಾಗಲಿ, ರಂಗಭೂಮಿ ಕಲಾವಿದೆ ನಾನು, ಮತ್ತು ನೃತ್ಯ ಕಲಾವಿದೆ.
ಏನೇ ಒಂದು ಕಾರ್ಯಕ್ರಮದಲ್ಲೂ ನಮ್ಮ ಅಕ್ಕ ಮೈಸೂರು ಮಂಜುಳವರು ನನ್ನ ಬೆನ್ನೆಲುಬಾಗಿ ನಿಂತಿರ್ತಾರೆ. ಎಲ್ಲೇ ಹೋದ್ರೂ ಎಲ್ಲೇ ಬಂದ್ರೂ ಲತಾ ಹಾಗೆ ಮಾಡೋಣ, ಲತಾ ಹೀಗೆ ಮಾಡೋಣ ಅಂತ ಸಪೋರ್ಟಿಂಗ್ ಮಾಡ್ತಾರೆ. ನನಗೆ ಮೇನು ಒಂದು ಗಾಡ್ ಫಾದರ್ ಅಂದರೆ ನಮ್ಮ ಮೈಸೂರು ಮಂಜುಳವ್ರು, ನಮ್ಮ ಅಕ್ಕನೇ. ಈಗ ತಾನೇ ತಮಗೆಲ್ಲ ತಿಳಿಸಿದ್ದಾರೆ, ಮೈಸೂರಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡ್ತಾಯಿದ್ದಾರೆ ನಮ್ಮ ಅಕ್ಕ. ಆ ಕಾರ್ಯಕ್ರಮದಲ್ಲಿ ದೊಡ್ಡ ದೊಡ್ಡ ಕಲಾವಿದರುಗಳೆಲ್ಲ ಮಾಡ್ತಾಯಿದ್ದಾರೆ. ಆ ಕಲಾವಿದರಿಗೆಲ್ಲ ನಾನು ನೃತ್ಯ ಹೇಳ್ಕೊಡ್ತಾ ಇದ್ದೀನಿ. ಅದೊಂದು ಭಾಗ್ಯನ ನನಗೆ ನಮ್ಮಕ್ಕ ತಲುಪಿಸ್ಕೊಟ್ಟಿದ್ದಾರೆ. ಎಲ್ಲ ದೊಡ್ಡ ದೊಡ್ಡ ಕಲಾವಿದರಿಗೆಲ್ಲ ಡ್ಯಾನ್ಸ್ ಹೇಳ್ಕೊಡೋದಾಗಲಿ, ಮತ್ತು ಅವ್ರ ಜೊತೆ ನಾನೂ ನೃತ್ಯ ಮಾಡ್ತಾಯಿದ್ದೀನಿ ಅಂತಂಥ ದೊಡ್ಡ ಕಲಾವಿದ್ರ ಜೊತೆ. ತುಂಬ ಖುಷಿಯಾಗುತ್ತೆ. ಎಲ್ಲ ಬರಬೇಕು ಈ ಕಾರ್ಯಕ್ರಮಕ್ಕೆ, ಕೈ ಜೋಡಿಸ್ಬೇಕು ಅಂತ ಕೇಳ್ಕೊತೀನಿ.
ಹಾಗೆ ಒಂದು ಹಾಡುಗಳಿರುತ್ತೆ, ಹಾಗೆ ಕಲ್ತ್ಕೊಳ್ಳೋದಕ್ಕೆ ಇಬ್ಬರು ಅಭ್ಯಾಸ ಮಾಡ್ಕೊಳ್ಳೋದಕ್ಕೆ ಜೊತೆಲೇ ಇರ್ತೀವಿ. ಹೀಗೆ ನಿರಂತರವಾಗಿ ಮಾಡ್ತಾ ಮಾಡ್ತಾ ಈಗ ಓಲ್ಡ್ is gold season four ಇದರಲ್ಲಿ ದೊಡ್ಡ ದೊಡ್ಡ ಹಿರಿಯ ನಟರಿಗೆ ಫಸ್ಟಿಂದ ಎಲ್ಲ ಒಂದು ವೃತ್ತಿಯನ್ನು ಹೇಳ್ಕೊಟ್ಟು ಬಂದಿದ್ದಾಳೆ. ನನಗೂ ಬಹಳ ಸಂತೋಷ ಆಗುತ್ತೆ, ಅವಳಿಗೂ ಅದು ಖುಷಿ ಇದೆ. ಈಗ ಸೀಸನ್ ಫೋರ್ ಮಾಡ್ತಾ ಇದ್ದೀವಿ. ನಿಮ್ಮೆಲ್ಲರ ಒಂದು ಆಶೀರ್ವಾದ ಇರಲಿ. ಇದ್ರ ಜೊತೆಗೆ ಗಿಲ್ಲಿ ನಟ ಅವ್ರ ಜೊತೆನೂ ಸಹ ನಾವು ಆ ನಳ್ಳಿ ಮೊಳೆ ಆಗಿರ್ಬೋದು, ಮತ್ತೆ ರಾಂಗ್ ಸೈಡ್ ರಂಗನಾಥ, ಮತ್ತೆ ಇನ್ನೊಂದು ಶಬಾಷ್ ಮೂವಿ, ಹೀಗೆ ನಿರಂತರವಾಗಿ ಮಾಡ್ತಾ ಇದ್ದೀವಿ. ನಿಮ್ದೆಲ್ಲ ಸಪೋರ್ಟ್ ತುಂಬಾನೇ ಚೆನ್ನಾಗಿದೆ. ಹೀಗೆ ಮುಂದೆನೂ ಸಹ ಇರಲಿ ಅಂತ ಈ ಮೂಲಕ ನಾನು ಕೇಳ್ಕೊತೀನಿ ಪ್ರೇಕ್ಷಕರೇ.